ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗೂಗಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಅಂದರೆ ಹಿರಿಯ ನಾಗರಿಕರ ಗುರುತಿನ ಚೀಟಿಯನ್ನು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಕೇವಲ 5 ನಿಮಿಷದಲ್ಲಿ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕಡೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಗೂಗಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ಹಿರಿಯ ನಾಗರಿಕರ ಕಾರ್ಡ್ ನಿಮ್ಮ ಹತ್ರ ಇದ್ದರೆ ಏನೆಲ್ಲ ಉಪಯೋಗ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮೊದಲನೇದಾಗಿ ಈ ಕಾರ್ಡ್ ನಿಮ್ಮ ಹತ್ರ ಇದ್ದರೆ ಇನ್ಕಮ್ ಟ್ಯಾಕ್ಸಲ್ಲಿ ತುಂಬಾ ರಿಯಾಯಿತಿಗಳು ಕೊಡ್ತಾರೆ. ಮತ್ತು ನೀವು ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡಬೇಕು ಅಂದರೆ ಅದರಲ್ಲೂ ಕೂಡ ನಿಮಗೆ ಡಿಸ್ಕೌಂಟ್ಸ್ ಸಿಗುತ್ತೆ. ರೈಲ್ವೆ ಟಿಕೆಟ್ಸ್ ಬುಕ್ ಮಾಡಬೇಕಾದ್ರೆ ಅದರಲ್ಲೂ ಡಿಸ್ಕೌಂಟ್ಸ್ ಇರುತ್ತೆ. ದೂರವಾಣಿ ಶುಲ್ಕ ಅದ್ರ ಮೇಲೂ ನಿಮಗೆ ಕಮ್ಮಿ ಮಾಡ್ತಾರೆ. ಮತ್ತು ನೀವು ಬ್ಯಾಂಕಿಂಗ್ ನಿಮ್ಮ ಇಂಟ್ರೆಸ್ಟ್ ರೇಟು ಅದೆಲ್ಲ ತುಂಬ ಕಮ್ಮಿಯಾಗಿ ಸಿಗುತ್ತೆ ಈ ಕಾರ್ಡ್ ಇದ್ದರೆ. ಮತ್ತು ನಿಮಗೆ ನ್ಯಾಯಾಲಯದ ವಿಚಾರಣೆ ಸಂದರ್ಭ ಬಂದರೆ ಅದರಲ್ಲೂ ಕೂಡ ನಿಮಗೆ ಮೊದಲ ಆದ್ಯತೆ ಕೊಡ್ತಾರೆ. ಮತ್ತು ಕಲ್ಯಾಣ ಯೋಜನೆಗಳು ಕರ್ನಾಟಕ ಸರ್ಕಾರದ ಕಡೆಯಿಂದ ತುಂಬ ಅಂದರೆ ತುಂಬ ಸೀನಿಯರ್ ಸಿಟಿಸನ್ಗೋಸ್ಕರನೇ ಅಂತಲೇ ತುಂಬಾ ಸ್ಕೀಮ್ಗಳು ಬರುತ್ತೆ. ಅದರಲ್ಲೆಲ್ಲ ನಿಮಗೆ ಈ ಕಾರ್ಡ್ ಇದ್ದರೆ ಪ್ರಥಮ ಆದ್ಯತೆ ಕೊಡ್ತಾರೆ. ಮತ್ತು ನಿಮಗೆ ಪಾಸ್ಪೋರ್ಟ್ ಮಾಡಿಸ್ಕೋಬೇಕು ಅಂದರೆ ಈಸಿಯಾಗಿರುವಂಥ ಅಪ್ಲಿಕೇಶನ್ನಲ್ಲಿ ನಿಮಗೆ ಫಿಲ್ ಮಾಡಿಸ್ಕೊಂಡು ಬೇಗ ಪಾಸ್ಪೋರ್ಟ್ ರಿಲೀಸ್ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಹಾಗಾದರೆ ಈ ಸೀನಿಯರ್ ಸಿಟಿಸನ್ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ ಫ್ರೆಂಡ್ಸ್. ಅಟ್ಲೀಸ್ಟ್ ನೀವು ಮಾಡ್ಕೊಳಕ್ಕಾಗಲಿಲ್ಲ, ನಿಮ್ಗೆ ಇನ್ನೂ ಏಜ್ ಇಲ್ಲ ಅಂದರೆ ನಿಮ್ಮ ಅಪ್ಪ, ಅಮ್ಮ, ಅಜ್ಜಿ, ತಾತ ಯಾರಿಗಾದರೂ ಸರಿ ಈ ಕಾರ್ಡ್ನ ಮಾಡಿಸ್ಕೊಡಿ, ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಮೊದಲನೇದಾಗಿ ಈ sevasindhuservices.karnataka.gov.in ಈ ವೆಬ್ಸೈಟ್ಗೆ ನಾವು ಲಾಗಿನ್ ಮಾಡಬೇಕಾಗುತ್ತೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ವಿಸಿಟ್ ಮಾಡಿ ಲಾಗಿನ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಪೇಜ್ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೀವು ಫಸ್ಟ್ ಟೈಮ್ ಯೂಸರ್ ಆಗಿರೋದ್ರಿಂದ ಇಲ್ಲಿ ನ್ಯೂ ಯೂಸರ್ ಅಥವಾ ರಿಜಿಸ್ಟರ್ ಇಯರ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್, ಯಾಕೆಂದರೆ ಇದು ಸೀನಿಯರ್ ಸಿಟಿಸನ್ ಅವರು ಇದು ಮಾಡ್ತಾ ಇರೋದ್ರಿಂದ, ಅಪ್ಲಿಕೇಶನ್ ಆಗ್ತಾ ಇರೋದ್ರಿಂದ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಡಿಪಾರ್ಟ್ಮೆಂಟ್ ಇರುತ್ತೆ. ಈ ಡಿಪಾರ್ಟ್ಮೆಂಟ್ ID ತೊಗೋಬೇಕು ಅಂದರೆ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಅದನ್ನು ತೊಗೊಂಡಿರ್ಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಓನ್ ಸರ್ವಿಸ್ ಮಾಡೋದ್ರಿಂದ ಅಪ್ಲೈ ಫಾರ್ ಸರ್ವಿಸ್ ಇದೆಯಲ್ಲ, ಇಲ್ಲಿ ನಮಗೆ ಬೇಕಾದಂಥ ಸರ್ವಿಸ್ನ ನಾವು ಮಾಡ್ಕೊಳೋದಕ್ಕೆ ಅಂತಲೇ ಈ ಪೋರ್ಟಲಲ್ಲಿ ಸಪ್ರೇಟಾಗಿ ಒಂದು ಟ್ಯಾಬ್ ಕೊಟ್ಟಿದ್ದಾರೆ. ಈ ಟ್ಯಾಬಲ್ಲಿ ನಮಗೆ ಬೇಕಾಗಿರೋವಂಥದ್ದನ್ನು ನಾವೇ ಅಪ್ಲೈ ಮಾಡ್ಕೋಬೋದು. ಸೊ ಇವಾಗ ಯಾರಿಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಬೇಕೋ ಅವ್ರ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಅವ್ರ ಮೊಬೈಲ್ ನಂಬರ್ ಹಾಕಿ ಅವ್ರ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು. ಸೊ ರಿಜಿಸ್ಟರ್ ಇಯರ್ ಅಂತ ಕೊಟ್ಮೇಲೆ ಅವರ ಆಧಾರ್ ಕಾರ್ಡ್ ಹಾಕಿ ಸೀನಿಯರ್ ಸಿಟಿಸನ್ದು ಇಲ್ಲಿ ಕ್ಯಾಪ್ಚಾ ಕೋಡ್ನ ಮೆನ್ಷನ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ.
ಮತ್ತು ಅವ್ರ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆಧಾರ್ಗೆ ಯಾವ ಕೊಟ್ಟಿರ್ತಾರೋ ಆ ಆಧಾರ್ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTP enter ಮಾಡಿ ಕಂಟಿನ್ಯೂ ಕೊಡಿ. ಮತ್ತು ಇಲ್ಲಿ ಅಲೋ ಅಂತ ಬರುತ್ತೆ, ಅಲೋ ಅಂತ ಕೊಡಿ. ಇದಾದಮೇಲೆ ಇಲ್ಲಿ ಒಂದು ಮೇಲ್ ID mention ಮಾಡಬೇಕು. ಪಾಪ ಅವ್ರ ಹತ್ರ ಮೇಲ್ ID ಇದ್ದರೆ ಮಾಡಿ, ಇಲ್ಲ ಅಂದರೆ ನಿಮ್ಮದೇ ಯಾವುದಾದ್ರೂ ಮೇಲ್ ID ಹಾಕಿ. ಮತ್ತು ಮೊಬೈಲ್ ನಂಬರು, ಅವ್ರ ಮೊಬೈಲ್ ನಂಬರ್ ಹಾಕಿ ಒಂದು ಪಾಸ್ವರ್ಡು ನೀವೇ ಸೆಟ್ ಮಾಡಿಕೊಡಿ. ಪಾಸ್ವರ್ಡು ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ಸ್ಮಾಲ್ ಲೆಟರ್ ಇರಬೇಕು, ಒಂದು ನಂಬರ್ ಇರಬೇಕು ಮತ್ತು ಒಂದು ಸಿಂಬಲ್ ಇರಬೇಕು. ಈ ಥರ ಒಂದು ಪಾಸ್ವರ್ಡ್ನ ಸೆಟ್ ಮಾಡಿ ಇಲ್ಲಿರೋ ಕ್ಯಾಪ್ಚಾ ಕೋಡ್ನ ಮೆನ್ಷನ್ ಮಾಡಿ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಇದಾದಮೇಲೆ ಫ್ರೆಂಡ್ಸ್, ಇದು ಮೇಲ್ ID ಮತ್ತು ಮೊಬೈಲ್ಗೆ OTP ಬಂದಿರುತ್ತೆ. ಆ OTPನ ಇಲ್ಲಿ ಎಂಟ್ರ್ ಮಾಡಿ. ಇಲ್ಲಿ OTP mobile, OTP ಮೇಲ್ ಇದೆಯಲ್ಲ, ಎರಡನ್ನೂ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಅಂತ ಕೊಡಬೇಕು. ವ್ಯಾಲಿಡೇಟ್ ಅಂತ ಕೊಟ್ಟ ಮೇಲೆ ಫ್ರೆಂಡ್ಸ್ ಈ ಥರ ಬರುತ್ತೆ, you successfully registered ಅಂತ. ಮತ್ತೆ ನೀವು ವಾಪಸ್ಸು ರಿಟರ್ನ್ ಈ ಪೋರ್ಟಲ್ಗೆ ಬರಬೇಕಾಗುತ್ತೆ. ಈ ಪೋರ್ಟಲ್ಗೆ ಬಂದು ನೀವು ಯಾವ ನಂಬರಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಆ ನಂಬರ್ನ ಎಂಟ್ರಿ ಮಾಡಿ ಮತ್ತು ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ. ಪಾಸ್ವರ್ಡ್ ಇನ್ ಕೇಸ್ ಮರ್ತೋಗಿತ್ತು, ಅವ್ರು ಇವತ್ತು ಮಾಡಿ ಇನ್ನು 15 ದಿನಕ್ಕೆ ಬಂದರು ಅಂದರೆ ಗೆಟ್ OTP ಅಂತ ಕೊಟ್ಟರು OTP entry ಮಾಡ್ಬೋದು, ಲಾಗಿನ್ ಆಗ್ಬೋದು. ಈ ಕ್ಯಾಪ್ಚಾ ಕೋಡ್ ಇದೆಯಲ್ಲ, ಈ ಕ್ಯಾಪ್ಚಾ ಕೋಡ್ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಪೇಜ್ ಓಪನ್ ಆದಾಗ ಇಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ನಾನು ಸ್ಪೀಡಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಆದರೆ, ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಸ್ವಲ್ಪ ಸ್ಲೋ ಮಾಡಿಕೊಂಡು ಕೇಳ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಸರ್ಚ್ ಅಂತ ಬಟನ್ ಇದೆಯಲ್ಲ, ಈ ಸರ್ಚ್ ಅಂತ ಬಟನ್ ಮೇಲೆ ನೀವು ಜಸ್ಟ್ ಸೀನಿಯರ್ ಅಂತ ಟೈಪ್ ಮಾಡಿ. ಇಲ್ಲಿ ಆಟೋಮೆಟಿಕ್ ಆಗಿ ತೋರಿಸುತ್ತೆ. ಎರಡನೇ ಆಪ್ಷನ್ ಬಂದಿದೆ ನೋಡಿ, application for senior citizen card. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ವಲ್ಪ ಡೌನಿಗೆ ಬರಬೇಕಾಗುತ್ತೆ. ಇಲ್ಲಿ ನಿಮ್ಮ ಪೂರ್ತಿ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಈ ಫೋಟೋ ಸಮೇತ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಬಟ್ ಇಲ್ಲಿ ಹುಟ್ಟಿದ ದಿನಾಂಕ ಏನಿದೆ ಅದು ಇವತ್ತಿನ ಡೇಟ್, ನೀವು ಯಾವ ಡೇಟಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಆ ಡೇಟ್ ಬಂದ್ಬಿಟ್ಟಿರುತ್ತೆ. ಏನಿಲ್ಲ, ಇಲ್ಲಿ ಸಿಂಪಲ್ ಆಗಿ ಮಿಕ್ಕಿದೆಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕೇಳುತ್ತೆ ನೋಡಿ, do you want to edit the fetched details if it is not correct. ಹೌದು, ಇದು ಕರೆಕ್ಟಾಗಿಲ್ಲ, ಯಾಕೆಂದರೆ ಡೇಟ್ ಆಫ್ ಬರ್ತು ಇವತ್ತಿಂದಿದೆ. ಇಲ್ಲ ಅಂತ ಕ್ಲಿಕ್ ಮಾಡಿ. ಇಲ್ಲ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಡಿಟ್ ಆಪ್ಷನ್ ಸಿಗುತ್ತೆ. ಆ ಎಡಿಟ್ ಆಪ್ಷನಲ್ಲಿ ಅವ್ರದ್ದು ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ. ಅವ್ರದ್ದು ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಿ ಮಿಕ್ಕಿದೆಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆಯಾ ನೋಡಿಕೊಂಡು ಕೆಳಗಡೆ ಬನ್ನಿ. ಅವ್ರದ್ದು ಬ್ಲಡ್ ಗ್ರೂಪ್ ಮೆನ್ಷನ್ ಮಾಡಬೇಕಾಗುತ್ತೆ. ಬ್ಲಡ್ ಗ್ರೂಪ್ ಹಾಕಿ, ಯಾಕೆಂದರೆ ಬ್ಲಡ್ ಇದು ಟೆಸ್ಟ್ ಮಾಡಿಸಿರ್ತೀರಲ್ಲ ಫ್ರೆಂಡ್ಸ್, ಅದು ರಿಪೋರ್ಟ್ ಇರಬೇಕಾಗುತ್ತೆ, ಅದನ್ನು ಅಪ್ಲೋಡ್ ಮಾಡಬೇಕು. ಮತ್ತು ನಿಮ್ಮ ವಿಳಾಸನ ಮೆನ್ಷನ್ ಮಾಡಬೇಕು ನೀಟಾಗಿ. ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಅದನ್ನು ಮೆನ್ಷನ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ತಾಲೂಕು ಯಾವುದು ಸೆಲೆಕ್ಟ್ ಮಾಡಿ. ತಾಲೂಕಲ್ಲಿ ಸಬ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ಫ್ರೆಂಡ್ಸ್, ಇಲ್ಲಿ I agree ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ OTP ಇದೆಯಲ್ಲ, ಈ OTPನ ಸಾರಿ ಕ್ಯಾಪ್ಚಾ ಕೋಡ್ ಇದೆಯಲ್ಲ, ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಥರ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಅಂತ ಬಂದು ನೆಕ್ಸ್ಟ್ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಮತ್ತು ಇಲ್ಲಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆಯಾ ಅಂತ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನೀಟಾಗಿ ಚೆಕ್ ಮಾಡ್ಕೊಂಬಿಟ್ಟು ಇಲ್ಲಿ ಕೆಳಗಡೆ ಬನ್ನಿ ಫ್ರೆಂಡ್ಸ್. ಇಲ್ಲಿ ಅನೆಕ್ಸ್ಚರ್ ಅಂತ ಇದೆಯಲ್ಲ, ಅನೆಕ್ಸ್ಚರ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, only JPG PDF formats allowed up to 500 KB ಅಂತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ನ ಒಂದ್ಸರಿ ನೀಟಾಗಿ ಅಪ್ಲೋಡ್ ಮಾಡಬೇಕು, ಚೆಕ್ ಮಾಡಿಕೊಂಡು. Age proof, blood group, address proof, ಇವು ಮೂರೇ ಇದಕ್ಕೆ ಬೇಕಾಗಿರೋದು. ಇನ್ನೇನು ಹೆಚ್ಚಿನ ದಾಖಲಾತಿಗಳೇನು ಬೇಕಾಗಿಲ್ಲ. ಇವು ಮೂರನ್ನ ನೀವು ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಕೊಡ್ತಾರೆ Aadhaar card, blood test, address proof, ಇವು ಮೂರನ್ನ ನಾವು ಇವಾಗ ಅಪ್ಲೋಡ್ ಮಾಡಿದ್ದೀವಿ. ಇದಾದಮೇಲೆ ಫ್ರೆಂಡ್ಸ್, ಇಲ್ಲಿ ಡ್ರಾಫ್ಟ್ ರೆಫರೆನ್ಸ್ ನಂಬರ್ ಅಂತ ಇದೆಯಲ್ಲ, ಇಲ್ಲಿ ಒಂದು ನಂಬರ್ ಬರುತ್ತೆ. ಇದಾದಮೇಲೆ ನೀವು ಇ ಸೈನ್ ಮಾಡಬೇಕಾಗುತ್ತೆ. ಇ ಸೈನ್ ಆದಮೇಲೆ ಸಬ್ಮಿಟ್ ಅಷ್ಟೇ ಫ್ರೆಂಡ್ಸ್. ಇ ಸೈನ್ ಆ್ಯಂಡ್ ಸಬ್ಮಿಟ್ಗೆ ಈ ಥರದೊಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ I agree ಅಂತ ಕೊಟ್ಬಿಟ್ಟು OTP ಅಂತ ಕ್ಲಿಕ್ ಮಾಡಿ. ಆಧಾರ್ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ ಎಂಟ್ರಿ ಮಾಡಿ. ಆಧಾರ್ OTP same ಆವಾಗಲೇ ಬಂದಿತ್ತಲ್ಲ, ಅದೇ ಥರ ಅದೇ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಇಲ್ಲಿ ಗೆಟ್ OTP ಅಂತ ಎಂಟ್ರಿ ಮಾಡಿ. ಗೆಟ್ OTP ಅಂತ ಕೊಟ್ಟ ಮೇಲೆ OTP ಹೋಗುತ್ತೆ. ಆ OTPನ ನೀವು ಇಲ್ಲಿ ಎಂಟ್ರಿ ಮಾಡಿದ ಮೇಲೆ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈಗ ಇದು ನಿಮಗೆ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರೆ. ಅಕ್ನಾಲೆಜ್ಮೆಂಟ್ ನೀವು ಇಲ್ಲಿ ನೋಡ್ಬೋದು, ಸಕಾಲ ಅಕ್ನಾಲೆಜ್ಮೆಂಟ್. ಇಲ್ಲಿ ಸಕಾಲ ಸಂಖ್ಯೆ ಅಂತ ಒಂದು ನಂಬರ್ ಕೊಡ್ತಾರೆ. ಮತ್ತು ಯಾರು ನಮ್ಮ ಹೆಸರಲ್ಲಿ ಏನು ಅಪ್ಲಿಕೇಶನ್ ತೊಗೊಂಡಿದ್ದಾರೋ, ಅಪ್ಲಿಕೇಶನ್ ಫಾರ್ ಸೀನಿಯರ್ ಸಿಟಿಸನ್, ಅರ್ಜಿದಾರರ ಹೆಸರು ಗಂಗಮ್ಮ, ಈ ಥರ ಬರುತ್ತೆ, ಪೂರ್ತಿ ಡೀಟೇಲ್ಸ್ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಮೇಯ್ನ್ ಆಗಿ ನೀವು ನೋಡಬೇಕಾಗಿರೋದು ಇಲ್ಲಿ ನೋಡಿ, this service request will be processed within 21 working days. ಈ ಅಪ್ಲಿಕೇಶನ್ ನಿಮಗೆ 21 ದಿನದಲ್ಲಿ ಅಪ್ರೂವ್ ಮಾಡಿ ನಿಮಗೆ ಕಾರ್ಡ್ ಬರುತ್ತೆ. ಇದ್ರ ಅರ್ಜಿಯ ಸ್ಥಿತಿಯನ್ನು ತಿಳಿಬೇಕು ಅಂದರೆ ನೀವು ಇದೇ ಪೋರ್ಟಲಲ್ಲಿ ಲಾಗಿನ್ ಆಗಿ ಅಲ್ಲಿ ಡೀಟೇಲ್ಸ್ ತಿಳ್ಕೊಬೇಕು. ನಾನು ಮುಂದೆ ತೋರಿಸ್ತೀನಿ ಯಾವ ಥರ ಚೆಕ್ ಮಾಡೋದು ಅಂತ. ಇದಾದಮೇಲೆ ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆದರೆ ಆ ಅಧಿಕಾರಿ ಹೆಸರು ಸಮೇತ ನಿಮಗೆ ಡೀಟೇಲಾಗಿ ಕೊಟ್ಟಿರ್ತಾರೆ, ಯಾವ ಕಾರಣಕ್ಕೋಸ್ಕರ ರಿಜೆಕ್ಟ್ ಆಯಿತು ಅಂತ. ನೀವು ಅವಾಗ ಪ್ರಾಧಿಕಾರನ ಸಂಪರ್ಕಿಸಿ ಹೆಚ್ಚು ಕಮ್ಮಿ ಇದ್ದರೆ ಸರಿ ಮಾಡಿಸ್ಕೋಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ವಿಷಯ, ಈ ಕಾರ್ಡ್ಗೆ ಯಾವುದೇ ಅಂತ ಪೇಮೆಂಟು ಇಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಈ ಕಾರ್ಡ್ ಸಿಗುತ್ತೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಪೇಮೆಂಟ್ ಸ್ಟೇಟಸ್ ಅನ್ವಯಿಸುವುದಿಲ್ಲ, ಯಾವುದು ಪೇಮೆಂಟು ಇದಕ್ಕೆ ಇಲ್ಲ, ದಯವಿಟ್ಟು ಯಾರು ದುಡ್ಡು ಕೊಟ್ಟು ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ಇದಾದಮೇಲೆ ಫ್ರೆಂಡ್ಸ್, ಪ್ರಿಂಟ್ ಅಂತ ಇದೆಯಲ್ಲ, ಈ ಪ್ರಿಂಟ್ ತಗೊಂಡು ಈ ಥರ ಬರುತ್ತೆ ಅಕ್ನಾಲೆಜ್ಮೆಂಟು. ಈ ಪ್ರಿಂಟನ್ನ ನೀಟಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ ಫ್ರೆಂಡ್ಸ್. ಇದಾದಮೇಲೆ ನಿಮ್ಗೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದಮೇಲೆ ನೀವು ಬಂದು ಪ್ರಿಂಟ್ ತೊಗೋಬೋದು ನಿಮ್ಮ ಕಾರ್ಡನ್ನು. ಆ ಕಾರ್ಡ್ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. 21 ಡೇಸ್ ಆದಮೇಲೆ ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿರ್ತೀನಿ, ಆವಾಗ ನೀವು ನೋಡ್ಬೋದು. ಇದಾದಮೇಲೆ ಫ್ರೆಂಡ್ಸ್, ಇಲ್ಲಿ ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂದರೆ ಇವತ್ತು ಅಪ್ಲೈ ಮಾಡಿರೋದ್ರಿಂದ ಇಲ್ಲಿ ಏನು ತೋರಿಸೋದಿಲ್ಲ. ಇಲ್ಲಿ ನೋಡಿ, ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಏನಿದೆ ಆ ರೆಫರೆನ್ಸ್ ನಂಬರ್ ಆಟೋಮೆಟಿಕ್ಕಾಗಿ ಶೋ ಆಗಿರುತ್ತೆ. ಯಾಕೆಂದರೆ ಒಂದೇ ಮೊಬೈಲ್ ಆಗಿರೋದ್ರಿಂದ, ಸಾರಿ, ಒಂದೇ ನಂಬರಲ್ಲಿ ರಿಜಿಸ್ಟರ್ ಆಗಿರೋದ್ರಿಂದ.
ಇಲ್ಲಿ ಗೆಟ್ ಡೇಟಾ ಅಂತ ಕೊಟ್ಟರೆ ಸದ್ಯಕ್ಕೆ ಯಾವುದೇ ಡೇಟಾ ಇಲ್ಲ, ಅದಕ್ಕೆ ಏನೂ ಬರಲ್ಲ. ಒಂದು 10 ದಿನ ಬಿಟ್ಟು ಟ್ರೈ ಮಾಡಿ, ಆವಾಗ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಆವಾಗ ನಿಮ್ಮ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು. Thank you friends, thank you for watching the video. ಇದೇ ಥರ ವೀಡಿಯೋಸ್ಗೋಸ್ಕರ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you friends, thank you for watching the video. Thank you.